ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇವತ್ತು ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ನಮ್ಮ ಮಗಳನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಮತ್ತೆ ಹೋಗಬೇಕಾಗಿದೆ. ಇದು 3 ಡೇಸಿಂದ ಹೋಗ್ತಾ ಇರೋದು, ಇದು ಲಾಸ್ಟ್ ಟೈಮು. ಸೊ ಇವತ್ತು ಹೋಗ್ಬಿಟ್ಟು ಆಪ್ರೇಷನ್ ಮಾಡಿಸ್ಬೇಕಂತ ಹೇಳಿ ನಾವು ಹೊರಟಿದ್ದೀವಿ. ಇವಾಗ ಡಾಕ್ಟರ್ಸ್ ಕೂಡ ಫೋನ್ ಮಾಡಿದರು ನಮಗೆ, ಬನ್ನಿ ಇವಾಗ 12 ಓ ಕ್ಲಾಕ್ ಒಳಗಡೆ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಹೋಗ್ತಾಯಿದ್ದೀವಿ. ಇನ್ನು ಎಲ್ಲ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀವಿ. ಮಕ್ಕಳನ್ನ ಇವಳು ನನ್ನ ಮಗಳನ್ನ ಇಲ್ಲೇ ಬಿಟ್ಟಿದ್ದೀನಿ. ಇವಾಗ ನಮ್ಮ ಅಕ್ಕನ ಮಗ ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾನೆ. ಸೊ ನಮ್ಮ ಅಕ್ಕ ಅವರು ಬೇಗ ಬಿಡಿಸ್ಕೊಂಡಿದ್ರು, ಅಂಗಡಿ ಹತ್ರನೇ ಇದ್ದರು. ಅಂಗಡೀಲಿ ಅವರು ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಬರ್ತೀನಿ, ನೀನು ಲೇಟಾಗಿ ಬಾ ಅಂತ ಹೇಳಿದರು. ಹಾಗಾಗಿ ಅವ್ರು ಹೋಗೋದ್ರೊಳಗಡೆ ನಾನು ಇವಾಗ ಲೇಟಾಗಿ ಹೋಗ್ತಾಯಿದ್ದೀನಿ. ಇನ್ನು ಬಸ್ಸು 10:30ಗೆ ಇರೋದು, ಹಾಗಾಗಿ ಸೊ ನಾವಲ್ಲಿ ಹೋಗಿ ವೆಯ್ಟ್ ಮಾಡೋದಕ್ಕಾಗಲ್ಲ ಬಸ್ಸಿಗೆ ಅಂತ ಹೇಳಿ ಕರೆಕ್ಟ್ ಟೈಮಿಗೆ ಹೋಗಿದ್ದೀವಿ. 10:30ಗೆ ಹೋಗಿದ್ದೀವಿ. ಇಲ್ಲಿ 10:40ಕ್ಕೆ ಬಸ್ ಇರೋದು, ಹಾಗಾಗಿ ಹೊರಟಿದ್ದೀವಿ ಇವಾಗ. ಇನ್ನು ಪಾಪು ಏನೋ ನಿದ್ದೆ ಎಲ್ಲ ಮುಗಿಸ್ಕೊಂಡಿದ್ದ, ಮತ್ತು ಊಟನೂ ಎಲ್ಲ ಮುಗಿಸ್ಕೊಂಡಿದ್ದ, ಆರಾಮಾಗಿದ್ದಾನೆ. ಸೊ ಅವನೇನು ಅಳೋದಿಲ್ಲ, ಹಾಗಾಗಿ ಇವಾಗ ಕರ್ಕೊಂಡೋಗ್ತಾ ಇದ್ವಿ. ಮತ್ತು ನನ್ನ ಚಿಕ್ಕವಳು ಏನು ಮಾಡ್ತಾಳೆ ಗೊತ್ತಿಲ್ಲ, ಅವಳು ಹೆದ್ರ್ಕೊಂತಾಳೆ ಅನ್ಸುತ್ತೆ ಇಂಜೆಕ್ಷನ್ನು ಅದೆಲ್ಲ ಭಯ ಪಡ್ತಾ ಇರ್ತಾಳೆ. ಸೊ ನೋಡಬೇಕು, ಫಸ್ಟ್ ಟೈಮ್ ಅದು ಬ್ಲಡ್ ರಿಪೋರ್ಟ್ ತೆಗಿಬೇಕಾದ್ರೇ ಅವಳು ಭಯ ಪಡ್ತಾಯಿದ್ಲು, ಇನ್ನೇನು ಮಾಡ್ತಾಳೆ. ಈ ಲಾಸ್ಟ್ ಟೈಮ್ ನನಗಂತೂ ತುಂಬಾ ಭಯ ಆಗಿತ್ತು. ಇನ್ನು ನಮ್ಮ ಮನೆಯವರು ಸಂಡೇ ಬಂದು ಹೋಗಿದ್ರು, ಅವ್ರನ್ನ ಮಂಡೇ ಕರೆಸ್ಕೊಳ್ಬೇಕಾಗಿತ್ತು. ಮಂಡೇ ಇದ್ದಿದ್ರೆ ರಜಾ ಹಾಕಿಸ್ಕೊಬೋದಿತ್ತು, ಅವರು ಟ್ಯೂಸ್ಡೇ ಬನ್ನಿ ಅಂತ ಹೇಳಿದರು. ಹಾಗಾಗಿ ನಮಗೆ ನಮ್ಮ ಹಸ್ಬೆಂಡ್ಗೆ ಕರೆಸ್ಕೊಳಕ್ಕಾಗಿರಲಿಲ್ಲ. ನಾನು ನೆಕ್ಸ್ಟು ಸಂಡೇನೇ ಕರೆಸ್ಕೊಳ್ಳೋಣ ಅಂತ ಸುಮ್ಮನೆ ಇದ್ದೆ. ಇನ್ನು ಚೇಳೂರು ಬಂದಿದ್ವಿ, ಮಕ್ಕಳಿಗೆ ಏನಾದ್ರು ತಿನ್ನೋಕೆ ತೊಗೋಬೇಕಿತ್ತು. ಬೇಕ್ರಿ ಹತ್ರ ಬಂದಿದ್ದೆ. ಲಾಸ್ಟ್ ಟೈಮ್ ವೀಡಿಯೋ ಮಾಡಿರೋದು ನೋಡಿ ಅವ್ರು ಹುಡುಗರು ಮಾತಾಡಿಸ್ತಾಯಿದ್ರು, ಅಕ್ಕ ಯೂಟ್ಯೂಬರ್ ಅಲ್ವಾ ನೀವು ಅಂತ ಹೇಳಿ. ಸೊ ಆವಾಗ ಪರಿಚಯ ಮಾಡಿಕೊಂಡು ಮತ್ತೆ ಮಾತಾಡಿಸ್ದೆ ಅವ್ರಿಗೆ. ಇವಾಗ ಬಸ್ ಬಂದಿತ್ತು ತಕ್ಷಣದಲ್ಲೇ ನಾವು ಇವಾಗ ಹೊರಟಿದ್ದೀವಿ ಗುಬ್ಬಿಗೆ ಹೋಗೋದಕ್ಕೆ ಅಂತ. ಸೊ ಆವತ್ತಂಗೆ ಸೀಟ್ ಸಿಕ್ಕಿತ್ತು ನಮಗೆ, ಹಾಗಾಗಿ ಬಸ್ಸಲ್ಲಿ ಖಾಲಿ ಇತ್ತಲ್ವ, ಇವಾಗ ಕೂತ್ಕೊಂಡಿದ್ವಿ, ಹೋಗ್ತಾಯಿದ್ದೀವಿ ಇವಾಗ. ನೆಕ್ಸ್ಟ್ ಇವಾಗ ನಾವು ಹೋಗೋದ್ರ ಒಳಗಡೆ ಸೊ 12 ಓ ಕ್ಲಾಕ್ ಆಗುತ್ತೆ. ಅಲ್ಲಿಂದ ನಾವು ಮುಂದೆ ಹೋಗಬೇಕಾಗುತ್ತೆ. ಸೊ ನಾನು ಇವಾಗ ಯಾವ ರೀತಿ ಹೋಗೋದು ಅಂತ ವೀಡಿಯೋ ಹಾಗೆ ಮಾಡ್ತಾ ಇರ್ತೀನಿ, ನೀವು ಫಾಲೋ ಮಾಡಿ. ಇನ್ನು ಮಕ್ಕಳು ಏನಾದರೂ ತಿನ್ನೋಕೆ ಕೇಳ್ತಾಯಿದ್ರು ಅಂತ ಹೇಳಿ ಇವಾಗ ತಿನ್ನೋಕೆ ಕೊಟ್ಟಿದ್ವಿ, ಅಂಗಡಿನಲ್ಲಿ ತೊಗೊಂಡಿರೋದನ್ನು. ಸೊ ನನ್ನ ಮಗ ಕೂಡ ತಗೋಬೇಕು ತಿನ್ನಬೇಕಂತ ನೋಡ್ತಾನೆ ಇದ್ದ. ಇನ್ನು ಬಿಸಿಲು ಜಾಸ್ತಿ ಇತ್ತು. ಇನ್ನು ಮನೆಯಿಂದಲೇ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡೇ ಬಂದಿದ್ವಿ, ಬಿಸಿನೀರೆಲ್ಲ ತೊಗೊಂಬಂದಿದ್ವಿ. ಇನ್ನು ಮಕ್ಕಳು ನೋಡಿ ಬಿಸಿಲಲ್ಲಿ ಮಲ್ಕೊಂಡಿದ್ರು, ನಿದ್ದೆ ಮಾಡ್ತಾಯಿದ್ರು. ಇನ್ನೇನು ಅಲ್ಲಿವರೆಗೂ ಹೋಗ್ಬೇಕಿತ್ತಲ್ವ, ಹಾಗಾಗಿ ಮಲ್ಕೊಂಡ್ರೆ ಬೆಸ್ಟ್ ಅಂತ ಅನ್ನಿಸ್ತು, ಹಾಗಾಗಿ ಮಲಗಿದ್ರು. ಇನ್ನು ಹತ್ತತ್ರ ಇವಾಗ ಗುಬ್ಬಿ ಹತ್ರ ಬಂದಿದ್ದೀವಿ.
ಸೊ ಇವಾಗ ಮತ್ತೆ ನಾವು ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಡಾಕ್ಟರು ಅಲ್ಲಿ ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾರೆ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ನಾವು ಹೋಗ್ತಾ ಇರೋದು ಕ್ಲಿನಿಕ್ಕಿಗೆ. ಸೊ ಅವರು 1 ಗಂಟೆಗೆ ಬರ್ತೀವಿ ಅಂತ ಹೇಳಿದರು ಡಾಕ್ಟರು. ಹಾಗಾಗಿ ನಾವು ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಇನ್ನು ಗುಬ್ಬಿ ಬಸ್ ಸ್ಟಾಪಿಂದ 1-2 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ನಾವು ಆಟೋನಲ್ಲಿ ಹೋಗಬೇಕಾಗುತ್ತೆ. ಸೊ ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇವಾಗಿನ ಆಟೋದಲ್ಲಿ ಹೊರಟಿದ್ದೀವಿ. ಸೊ ಇದು ಇವರು 50 ರುಪೀಸ್ ಏನೋ ತೊಗೊತಾರೆ ಅಲ್ಲಿ ಚಾರ್ಜಸ್ಸು. ಬಸ್ಸೆಲ್ಲ ಇತ್ತು. ಸೊ ನಾವು ಬಸ್ಸದೆಲ್ಲ ಹೋಗೋದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಆಟೋನಲ್ಲೇ ಹೋಗ್ತಾ ಇದ್ದೀವಿ, ಬೇಗ ಹೋಗ್ಬೋದು ಅಂತ ಹೇಳಿಬಿಟ್ಟು. ಸೊ ಅಲ್ಲಿ ಹೋಗಿ ನೋಡ್ಬೇಕು ಇವಾಗ ಎಷ್ಟೊತ್ತಾಗುತ್ತೆ ಅಂತ ಹೇಳಿಬಿಟ್ಟು.
ಬಸ್ಸಾಗ ಹೋಗಿ.
ನೀವು ಇಲ್ಲಿ ಗುಬ್ಬಿನಲ್ಲಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಅವರಿಗೆ ಗೊತ್ತಾಗ್ಬೋದು ನಾವು ಎಲ್ಲಿಂದ ಹೋಗ್ತಾ ಇದ್ದೀವಿ ಅಂತ. ಚನ್ನಬಸವೇಶ್ವರ ದೇವಸ್ಥಾನ ಇದೆಯಲ್ವ, ಅಲ್ಲಿಂದ ಹೋಗ್ತಾ ಇದ್ವಿ. ಅಂದರೆ KG temple road ಇದು. ಸೊ ಈ ರೋಡಿಂದ ನಾವು ಅಲ್ಲಿ ಹಳೆ ಗುಬ್ಬಿ ಅಂತ ಇದೆ, ಅಲ್ಲಿಗೆ ಹೋಗಬೇಕಾಗುತ್ತೆ. ಸೊ ಅಲ್ಲೇ ಕ್ಲಿನಿಕ್ ಇರೋದು. ಹಾಗಾಗಿ ಇಲ್ಲಿಂದ ಒಂದು 2-3 ಕಿಲೋಮೀಟರ್ ಆಗ್ಬೋದು, ನನಗೂ ಸರಿಯಾಗಿ ಗೊತ್ತಿಲ್ಲ ಅದೆಷ್ಟಂತ ಹೇಳಿಬಿಟ್ಟು. ಸೊ ಇದು ಪ್ರಮೋಷನ್ ವೀಡಿಯೋ ಏನಲ್ಲ, ಸೊ ಜಸ್ಟ್ ಹಾಗೆ ವೀಡಿಯೋ ಮಾಡ್ತಾ ಇರೋದು. ಇವಾಗ ನನ್ನ ಮಗಳಿಗೆ ಆಪ್ರೇಷನ್ ಇತ್ತಲ್ವ, ಕಾಲಲ್ಲಿ ಗಂಟಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಅಂತ ನಾವು ಹೋಗ್ತಾ ಇರೋದು. ಲಾಸ್ಟ್ ಟೈಮ್ ಹೋಗಿದ್ವಿ ಹಾಗಾಗಿ. ಸೊ ಇವತ್ತು ಕರೆದಿದ್ದಾರೆ, ನಾವು ಇವಾಗ ಫೈನಲಾಗಿ ಹೋಗ್ತಾ ಇರೋದು. ಇನ್ನು ನಮ್ಮ ಅಕ್ಕ ನಾವು ಇಬ್ಬರೇ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಏನು ಬರ್ತಾ ಇಲ್ಲ. ಅವ್ರಿಗೆ ಫೋನ್ ಮಾಡಿ ಬರ್ತೀರಂತ ಕೇಳಿದೆ, ಅವರು ಬರೋದಕ್ಕಾಗಲ್ಲ ಅಂತ ಹೇಳಿದ್ರು, ಡ್ಯೂಟಿ ರಜೆ ಇರಲ್ಲ ಅಂತ ಹೇಳಿಬಿಟ್ಟು. ಸೊ ಆಯಿತು ಅಂತ ಹೇಳಿ ನಾವಿಬ್ಬರೇ ಹೋಗ್ತಾ ಇದ್ದೀವಿ. ಇನ್ನು ಭಯ ಪಡೋ ಅಂಥದ್ದು ಏನಿಲ್ಲ, ಅದು ಸಿಂಪಲಾಗಿ ಚಿಕ್ಕದಾಗೆ ಮಾಡಿಕೊಡ್ತೀವಿ, ಏನು ದೊಡ್ಡದೇನೇ ಭಯ ಇಲ್ಲ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ನೋಡಿ ಕ್ಲಿನಿಕ್ ಹತ್ರ ಬಂದ್ವಿ ಇವಾಗ. ಸೊ ಬಂದು ಒಳಗಡೆ ನೋಡ್ತಾ ಇದ್ವಿ ಯಾರಾದರೂ ಇದ್ದಾರಾ ಅಂತ ಹೇಳಿಬಿಟ್ಟು. ಬೇರೆ ಡಾಕ್ಟರ್ಸ್ ಎಲ್ಲ ಇದ್ದರು. ಸೊ ಅವರಿಗೆ ಎಲ್ಲ ಈ ಥರ ರಿಪೋರ್ಟೆಲ್ಲ ತೋರಿಸಿದ್ವಿ. ಅವ್ರು 1 ಗಂಟೆ ಡಾಕ್ಟರ್ ಬರ್ತಾರೆ, ವೆಯ್ಟ್ ಮಾಡಿ ಅಂತ ಹೇಳಿದರು. ನಾವು ಹಾಗೆ ವೆಯ್ಟ್ ಮಾಡ್ತಾಯಿದ್ವಿ. ನನ್ನ ಪಾಪ ಕೂತ್ಕೊತಾ ಇರಲಿಲ್ಲ ಒಂದು ಕಡೆ. ಹಾಗಾಗಿ ಅಲ್ಲಿ ಪಕ್ಕದಲ್ಲಿ ದೇವಸ್ಥಾನ ಕೂಡ ಇತ್ತು. ಅಲ್ಲಿ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಅಲ್ಲಿ ಆಟ ಆಡಿಸ್ಕೊಂಡು ಕೂತಿದ್ವು. 1 ಅವರ್ ವೆಯ್ಟ್ ಮಾಡಬೇಕಾಗಿತ್ತು. ಹಾಗಾಗಿ ಆ ಡಾಕ್ಟರ್ ಸ್ವಲ್ಪ ಯಾವುದೋ ಕೇಸಿದ್ದು ಆಪ್ರೇಷನ್ ಅಂತ ಹೇಳಿ ಹೋಗಿದ್ರು. ಹಾಗಾಗಿ ನಾವು ವೆಯ್ಟ್ ಮಾಡಬೇಕಾಗಿತ್ತು. ಇನ್ನು ಆಚೆ ಹೋಗಿ ಅಲ್ಲಿ ನೋಡ್ಕೊಂಡು ಕೂತ್ಕೊಂಡಿದ್ವಿ. ಇನ್ನು ಮಕ್ಕಳು ಒಂದೊಂದು ಸರಿ ತಿನ್ನೋಕ್ಕೆ ಕೂಡ ಕೇಳ್ತಾಯಿದ್ರು ನೋಡಿ ಇವಾಗ. ಸೊ ಅದೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಿದ್ವಿ. ತಿನ್ನೋಕ್ಕೆಲ್ಲ ಕೊಟ್ಟು ಅವರು ಸಮಾಧಾನ ಮಾಡ್ಕೊಂಡು ಇವಾಗ ಕರ್ಕೊಂಬಂದೆ, ಅವಳು ಅಳ್ತಾಳೆ ಅಂತ ಹೇಳಿಬಿಟ್ಟು. ಇನ್ನು ಡಾಕ್ಟರ್ ನೋಡಿಬಿಟ್ಟು ಅವಳು ತುಂಬಾ ಅಳ್ತಾ ಇದ್ಲು. ಇವಾಗ ಬೆಡ್ ಮೇಲೆ ಕೂರಿಸ್ಕೊಳ್ಳೋಣ ಅಂತೇಳಿ ನಾನು ಅವಳಿಗೆ ಮಾತಾಡಿಸ್ತಾ ಇದ್ದೆ. ಇನ್ನು ಅದೆಲ್ಲ ಮುಗ್ದಿತ್ತು. ಮತ್ತೆ ನಾವು ಆಪ್ರೇಷನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಕರ್ಕೊಂಡು ಬರ್ತಾಯಿದ್ವಿ ಇವಾಗ ಮನೆಗೆ. ಜಾಸ್ತಿ ಹೊತ್ತೇನಾಗಿರಲಿಲ್ಲ, ಅರ್ಧ ಗಂಟೆ ಮಾತ್ರ ಆಗಿತ್ತು. ಸೊ ನೋಡಿ ಇವಾಗ ಕಾಲು ಬ್ಯಾಂಡೇಜೆಲ್ಲ ಮಾಡಿ ನಮಗೆ ಕಳಿಸ್ಕೊಟ್ಟಿದ್ರು. ಸೊ ಅದು ಹೊಲ್ಗೆ ಏನು ಹಾಕಿರಲಿಲ್ಲ, ಜಸ್ಟ್ ಹಾಗೆ ಓಪನ್ ಮಾಡಿಬಿಟ್ಟು ಅದೆಲ್ಲ ತೆಗೆದ್ಬಿಟ್ಟು ಸೊ ಬ್ಯಾಂಡೇಜ್ ಮಾಡಿ ಕಳಿಸಿದ್ರು. ಸೊ ಅವಳಿಗೂ ಆದರೂ ನೋವಿರುತ್ತೆ ಅಲ್ವಾ, ತುಂಬ ನೋವಿತ್ತು. ಪೇನ್ಲೆಸ್ ಇಂಜೆಕ್ಷನ್ ಕೊಟ್ಟಿದ್ರು ಅವಳಿಗೆ. ಸೊ ಹಾಗಾಗಿ ಅಲ್ಲಿವರೆಗೂ ಏನು ಅಳ್ತಾ ಇರಲಿಲ್ಲ. ಸೊ ಮನೆಗೆ ಬರೋವರೆಗೂ ಸ್ವಲ್ಪ ಇಲ್ಲಿ ಅಳ್ತಾ ಇದ್ಲು, ನೋವು ಕಾಣಿಸ್ಕೊತಾ ಇತ್ತು. ಮತ್ತು ಶಿರಪ್ ಎಲ್ಲ ಕೊಟ್ಟಿದ್ರು ನಾವು ನಮಗೆ. ಅಲ್ಲೇ ಸ್ವಲ್ಪ ಹೊತ್ತು ಆದಮೇಲೆ ಹಾಕಿದ್ವಿ ಅವಳಿಗೆ, ಊಟ ಎಲ್ಲ ತಿನ್ನಿಸ್ಕೊಂಡಿದ್ವಲ್ಲ.
ಸೊ ಹಾಗಾಗಿ ಜ್ಯೂಸೆಲ್ಲ ಕುಡಿಸಿದ್ವಿ. ಆಗ ಸಿರಪ್ ಹಾಕಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅಂತೇಳಿ ಚೇಳೂರು ಬರೋವರೆಗೂ ಅಳ್ತಾಯಿದ್ಲು ಸ್ವಲ್ಪ ನೋವು ಅಂತೇಳಿ. ಆಮೇಲೆ ಚೇಳೂರು ಬಂದಾದಮೇಲೆ ಅವಳು ನನಗೆ ಸರಿ ಆಯಿತು ಅಂತೇಳಿ ಇದು ಮಾಡಿದ್ಲು. ಹತ್ತತ್ರ ಚೇಳೂರು ಬಂದಿದ್ದೀವಿ ಇವಾಗ. ಮನೆಗೆ ಹೋಗಬೇಕು. ಸೊ ಇಲ್ಲಿ ಬರೋದ್ರೊಳಗಡೆ 4 ಗಂಟೆ ಆಗಿತ್ತು ಅನಿಸುತ್ತೆ. ಇವಾಗ ನಾವು ಊಟ ಅಲ್ಲೇ ಮುಗಿಸ್ಕೊಂಬತ್ತಿದ್ದು ಗುಬ್ಬಿನಲ್ಲೇ. ಸೊ ಅದನ್ನೇನು ವೀಡಿಯೋ ಮಾಡಿರಲಿಲ್ಲ. ಬಟ್ ಇವಾಗ ಇನ್ನು ನನ್ನ ಮಗಳು ಯಾವಾಗಲೂ ತಿನ್ನೋಕೆ ಕೇಳ್ತಾ ಇರ್ತಾಳೆ, ಹಾಗಾಗಿ ಅವಳಿಗೂ ತಿನ್ನೋಕೆ ತೊಗೋಬೇಕಿತ್ತು. ಇನ್ನು ನಮ್ಮ ಮನೆ ಎದುರುಗಡೆ ನಮ್ಮ ಮಾಮ ಅವರಿದ್ದಾರೆ ಇನ್ನೊಬ್ಬರು, ಅವ್ರ ಮಗಳಿಗೆ ಪಾಪು ನಾಮಕರಣ ಇತ್ತು, ಹಾಗಾಗಿ ಬಟ್ಟೆ ತಗೊಳ್ಳೋಕ್ಕೆ ಅಂತ ಬಂದಿದ್ದೀವಿ. ಅವಳಿಗೆ ಫ್ರಾಕ್ ತೊಗೋಬೇಕು, ಹೆಣ್ಣು ಪಾಪು ಅವರು. ಸೊ 2 ತಿಂಗಳ ಮಗು, ಹಾಗಾಗಿ ನಾವಿವಾಗ ಬಟ್ಟೆ ಪರ್ಚೇಸ್ ಮಾಡಬೇಕಂತ ಹೇಳಿ ಬಂದಿದ್ವಿ. ಹಾಗೆ ಅವರು ಹೆಸರಿಡ್ತೀವಿ ನಾಳೆ ಅಂತ ಹೇಳ್ತಿದ್ರು, ಹಾಗಾಗಿ ಸರಿಯಾಗುತ್ತೆ ಇವಾಗ ಕೊಡೋದಕ್ಕೆ ಅಂತ ಹೇಳಿ ಬಂದಿದ್ದೆ. ಇನ್ನು ನಮ್ಮ ಅಕ್ಕ ನಾವು ಇಬ್ಬರು ತೊಗೊಂಡ್ವಿ ಒಂದೊಂದು ಜೊತೆನ. ಇವಾಗ ತೊಗೊಂಬಿಟ್ಟು ಮತ್ತು ಮಕ್ಕಳಿಗೆ ಏನಾರು ತಿನ್ನೋಕೆ ತೊಗೊಂಡು ಮತ್ತು ಇವಾಗ ಹೊರಟಿದ್ದೀವಿ ಊರಿಗೆ. ಸೊ ಇನ್ನು ನಮ್ಮ ಅಕ್ಕನ ಮಗನೇ ಕರ್ಕೊಂಡೋಗೋದಕ್ಕೆ ಅಂತ ಬಂದಿದ್ದ, ಅವನ ಜೊತೆಗೇ ಹೋಗ್ತಾಯಿದ್ದೀವಿ. ಸೊ ಇವಾಗ ಹೋಗ್ಬಿಟ್ಟು ಮತ್ತೆ ನಾನು ಅಲ್ಲಿಂದ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಏನಾಯಿತು ಅಂತ ಎಲ್ಲ ವಿಷಯ ಕೇಳ್ತಾ ಇದ್ದ ನನ್ನ ಅಕ್ಕನ ಮಗ, ಆಗಿ ಎಲ್ಲ ವಿಷಯ ಹೇಳ್ತಾ ಇದ್ದೆ, ಸುಮ್ಮನೆ ಇಲ್ಲ ಪಾಪು ಅಂತೇಳಿ. ಸೊ ನೋಡಿ ಯಾವ ರೀತಿ ಆಟ ಆಡ್ತಾ ಇದ್ಲಂತ. ಸ್ವಲ್ಪ ನೋವಿತ್ತು, ಸೈಡ್ ಮಕ್ಕೆ ಕೂರಿಸ್ಕೊಂಡಿದ್ದೆ ನೋವಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಒಂದು ವಾರ ರೆಸ್ಟಲ್ಲಿ ಹೇಳಿದ್ದಾರೆ, ಚೆನ್ನಾಗಿ ರೆಸ್ಟ್ ಮಾಡೋಕ್ಕೆ ಹೇಳಿ ಅಂತೇಳಿ. ಆಮೇಲೆ ಒಂದು ಮಂತು ಪರವಾಗಿಲ್ಲ, ಮಕ್ಕಳು ಕೂತ್ಕೊಳ್ಳಲ್ವಲ್ಲ, ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿಸಿ ಅಂತ ಹೇಳಿದ್ದಾರೆ. ಸೊ ನಾನು ಹಾಗೆ ನೋಡ್ಕೋಬೇಕು. ಇನ್ನು ಮನೆಗೆ ಬಂದಿದ್ವಿ, ಇವರೆಲ್ಲ ತಿನ್ನೋದಕ್ಕೆ ತಗೊಂಬಂತ ಹೇಳಿದ್ರಲ್ವ, ಎಗ್ ರೈಸು ಮತ್ತು ಗೋಬಿ ತಗೊಂಬಂದಿದ್ವಿ, ಹಾಗೆ ತಿಂತಾಯಿದ್ರು ಎಲ್ಲರೂ. ಇನ್ನು ನನ್ನ ಮಗಳಿಗೆ ಗೋಬಿ ಇಷ್ಟ, ಹಾಗಾಗಿ ತಿಂತಾಯಿದ್ರು. ಇನ್ನು ಇನ್ನೊಂದು ದಿನದಿಂದ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೆ. ನಮ್ಮ ಪಾಪು ನೋಡೋದಕ್ಕೆ ಅಂತ ನಮ್ಮ ಅಮ್ಮ ಅವರೆಲ್ಲ ಬಂದಿದ್ದರು, ನಮ್ಮ ಅಕ್ಕನ ಮಕ್ಕಳೆಲ್ಲ ಬಂದಿದ್ದರು, ಎಲ್ಲರೂ ಹಾಗೆ ಕೂತ್ಕೊಂಡಿದ್ವಿ, ವೀಡಿಯೋ ಮಾಡ್ತಾಯಿದ್ವಿ. ನಾನು ಪಾಪುಗೆ ಊಟ ಮಾಡಿಸ್ಬೇಕಂತೇಳಿ ಒಳಗಡೆ ಕೂತ್ಕೊಂಡಿದ್ದೆ. ಸೊ ಅವ್ರು ಅವಾಗ ಅಂತ ಬಂದಿದ್ರಲ್ಲ, ಎಲ್ಲರೂ ಒಳಗಡೆ ಬಂದಿದ್ದರು. ಇನ್ನು ನಮ್ಮ ಅಣ್ಣ ಬಂದಿದ್ದರು ಕರ್ಕೊಂಡು ನಮ್ಮಮ್ಮ ಅವ್ರನ್ನ. ಸೊ ಅವ್ರು ಬಿಟ್ಬಿಟ್ಟು ಇವಾಗ ಹೋದರು. ನಾವು ವೀಡಿಯೋ ಮಾಡ್ತಾಯಿದ್ವಿ. ಸಂಜೆ ನಮ್ಮ ಪಾಪು ನಾಮಕರಣ ಇದೆ ಅಂತ ಹೇಳ್ತಿದ್ರು ಅವರು. ಹಾಗಾಗಿ ಇವಾಗ ಬಟ್ಟೆ ತಗೊಂಡೋಗಿ ಕೊಡಬೇಕಂತೇಳಿ ನಾನು ಓಪನ್ ಮಾಡಿದೆ. ನೋಡಿ ಈ ರೀತಿ ಇತ್ತು ಬಟ್ಟೆ, ಇದು ನಾನು ತೊಗೊಂಡಿದ್ದು. ಫ್ರಾಕು ನಮ್ಮ ಅಕ್ಕವ್ರು ತಗೊಂಡಿದ್ರು, ಇಬ್ಬರು ಒಂದೇ ಥರದ್ದು ಬೇಡ ಅಂತ. ಇನ್ನು ಸೀರೆ ತೊಗೊಂಬಂದಿದ್ರು ನಮ್ಮಮ್ಮ ಅವರು. ಸೊ ಅದು ಕೂಡ ಇವಾಗ ಕೊಡ್ತಾಯಿದ್ದೀವಿ. ತೊಟ್ಲ ಪೂಜೆ ಮಾಡಿದರು ಆವಾಗ ಆ ಟೈಮಲ್ಲಿ ಹೋಗಿ ಕೊಡ್ತಾಯಿದ್ದೀವಿ. ಇವಾಗ ನಮ್ಮ ಅಕ್ಕವರೇ ಕೊಡ್ತಾಯಿದ್ರು. ಸೊ ಇವಾಗ ಅದು ಮುಗಿಸ್ಕೊಂಡು ಮತ್ತೆ ನಾವು ಮನೆಗೆ ಬರ್ತೀವಿ. ಇನ್ನು ಅವರು ಪಾಪ ಅವ್ರ ಅಪ್ಪಾಜಿ ಅವರು, ಇವರು ತಂಗಿ, ಅವ್ರ ಪಾಪರ ಅಪ್ಪಾಜಿ ಅವ್ರ ತಂಗಿ, ಮತ್ತು ಇವರು ಅವ್ರ ಅಜ್ಜಿ, ಅವರು ಹಿಂದಗಡೆ ಕೂತಿರೋರು ಅವ್ರ ಅಮ್ಮ ಅಲ್ಲಿ ಊಟ ಮಾಡ್ತಾಯಿರೋರು. ಸೊ ಇನ್ನು ಈ ಪಾಪು ವೀಡಿಯೋ ಮಾಡಿಕೊಂಡೆ ನಾನು. ಸೊ ನಮಗೆ ನಮ್ಮ ಮಾಮನ ಮಗಳು ಸ್ವಂತ ನಮ್ಮಮ್ಮ ಅವರಿದ್ದಾರಲ್ಲ, ಅವ್ರ ತಮ್ಮ ಅವರು, ಅವ್ರ ಮಗಳು ಇವಳು. ಸೊ ಹಾಗಾಗಿ ಬಟ್ಟೆ ತೊಗೊಂಬಂದೆ. ಇನ್ನು ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಸೊ ಅದೆಲ್ಲ ತೊಗೊಂಡು ಇವಾಗ ನಾವು ಮನೆಗೆ ಬರ್ತೀವಿ. ಸೊ ಇವಾಗ ಪಾಪುಗೆಲ್ಲ ಬಟ್ಟೆ ಎಲ್ಲ ಕೊಟ್ಬಿಟ್ಟು ನಾವು ಇವಾಗ ಮನೆಗೆ ಬರ್ತೀವಿ. ಸೊ ಮನೇಲಿ ಇವಾಗ ನಮ್ಮ ಅಕ್ಕ ಅವರು ಬೋಂಡ ಮಾಡ್ತಾಯಿದ್ರು, ಅಡುಗೆ ಮಾಡಿ ಬೋಂಡ ಮಾಡಿ ಅನ್ನ ಸಾಂಬಾರು ಮಾಡ್ತಾಯಿದ್ರು. ಹಾಗೆ ನಾನೊಂದು ವೀಡಿಯೋ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಹೇಗಿದೆ ಅಂತ ಅಲ್ಲಿ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗೆ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you friends.